ರಸ್ತೆ ಹಾಗೂ ಚರಂಡಿ ಇಲ್ಲದೆ ಪರದಾಡುತ್ತಿರುವ ಗ್ರಾಮಸ್ಥರು. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಿಂಗದಹಳ್ಳಿ ಹೋಬಳಿ ಉಡೇವಾ ಗ್ರಾಮದ ವ್ಯಾಪ್ತಿಯಲ್ಲಿರುವ ಕಲಾಸಿಪಾಳ್ಯ ಕಾಲೋನಿಯಲ್ಲಿ ರಸ್ತೆ ಹಾಗೂ ಚರಂಡಿ ಇಲ್ಲದ ಕಾರಣ ಗ್ರಾಮಸ್ಥರು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಸುಮಾರು ವರ್ಷಗಳಿಂದ ಉಡೇವಾ ಗ್ರಾಮದ ಕಲಾಸಿಪಾಳ್ಯ ಕಾಲೋನಿಯ ರಸ್ತೆಯು ಚರಂಡಿ ಇಲ್ಲದ ಕಾರಣ ಮಳೆಗಾಲದಲ್ಲಿ ಗ್ರಾಮಸ್ಥರು ತಿರುಗಾಡಲು ಬಹಳ ಕಷ್ಟಕರವಾಗಿದೆ. ಶಾಲೆಯ ಮಕ್ಕಳು ಹಾಗೂ ವಯೋವೃದ್ಧರು ತಮ್ಮ ದಿನಚರಿ ಕಾರ್ಯಗಳನ್ನು ನಡೆಸಲು ಕಷ್ಟಪಡುವಂತಾಗಿದೆ. ಮಳೆ ಬಂದರೆ ಮನೆಗಳಿಗೆ ನೀರು ನುಗ್ಗುವುದರಿಂದ ಮನೆಯವರ ಜೀವನ ಅಸ್ತವ್ಯಸ್ತವಾಗುತ್ತದೆ. ವಯೋವೃದ್ಧರು, ಮಕ್ಕಳು ಪರದಾಡುವಂತಾಗುತ್ತದೆ. ಗ್ರಾಮಸ್ಥರು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಗ್ರಾಮದ ಪಿಡಿಒ ಅಧಿಕಾರಿಗೂ ಕೂಡ ಮನವಿಯನ್ನ ಸಲ್ಲಿಸಿದರೂ ಯಾವುದೇ ರೀತಿಯ ಉತ್ತರವಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪ್ರಶ್ನೆಯನ್ನ ಮಾಡಿದರೆ ಕೆಲಸ ಮಾಡುತ್ತೇವೆಂಬ ಮಾತನ್ನ ಹೇಳಿ ಕಳಿಸುತ್ತಾರೆ. ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿ ಗ್ರಾಮಸ್ಥರಿಗೆ ಕಂದಾಯವನ್ನ ಕಟ್ಟಿಲ್ಲವೆಂದರೆ ಯಾವುದೇ ರೀತಿಯ ಅನುಕೂಲವನ್ನ ಮಾಡಿಕೊಡುವುದಿಲ್ಲ ಎಂದು ಹೇಳುತ್ತಾರೆ. ಇವರ ಮಾತಿಗೆ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಗ್ರಾಮಸ್ಥರು ಶಾಸಕರಿಗೆ ರಸ್ತೆ ಮತ್ತು ಚರಂಡಿಯ ದುರಸ್ತಿಯ ಬಗ್ಗೆ ಮನವಿಯನ್ನ ಸಲ್ಲಿಸಿದ್ದರೂ ಕೂಡ ಯಾವುದೇ ರೀತಿಯ ಕೆಲಸ ಆಗಿರುವುದಿಲ್ಲ. ಈ ಕಾರಣಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕೂಡಲೇ ಕ್ರಮವನ್ನ ತೆಗೆದುಕೊಳ್ಳಬೇಕೆಂದು ಮಾನ್ಯ ಶಾಸಕರಾದ ಜೆಎಚ್ ಶ್ರೀನಿವಾಸರವರಿಗೆ ಮನವಿಯನ್ನ ಮಾಡುತ್ತಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ತರೀಕೆರೆ ತಾಲೂಕು ಲಿಂಗದಹಳ್ಳಿ ಹೋಬಳಿಯ ಉಡೇವ ಗ್ರಾಮ ಪಂಚಾಯಿತಿನಲ್ಲಿದ್ದೀವಿ. ಉಡೇವ ಗ್ರಾಮ ಪಂಚಾಯಿತಿನಲ್ಲಿ ಇಲ್ಲಿ ಬರ್ತಕ್ಕಂಥ ನಾಲ್ಕು ಬೀದಿ ಅಂದ್ರೆ ಕಲಾಸಿಪಾಳ್ಯ ಅಂತಕ್ಕಂಥದ್ದು ನಾಲ್ಕು ಬೀದಿ ಇದು. ಈ ನಾಲ್ಕು ಬೀದಿನಲ್ಲಿ ಈ ಮಳೆಗಾಲ ಬರ್ತಕ್ಕಂಥ ಒಂದು ಕಾಲದಲ್ಲಿ ಕೂಡ ಜನಗಳು ಯಾವ ರೀತಿ ಪರಿಸ್ಥಿತಿಯಾಗಿ ಇವತ್ತು ತಿರುಗಾಡ್ತಕ್ಕಂಥ ಒಂದೊಂದು ದಾರಿಯಲ್ಲೂ ಕೂಡ ಕಷ್ಟಪಡುವಂತಾಗಿದೆ. ಕಷ್ಟಪಡ್ತಾ ಇರ್ತಕ್ಕಂಥದ್ರಲ್ಲಿ ಗ್ರಾಮಸ್ಥರು ಬೇಸತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಎಷ್ಟೇ ರೀತಿಯ ಮನವಿಯನ್ನು ಮಾಡಿಕೊಂಡ್ರು ಸಹಿತವಾಗಿ ಇವತ್ತು ಕೂಡ ಅವರಿಗೆ ತಿರುಗಾಡ್ಲಿಕ್ಕೆ ರಸ್ತೆಯ ಸರಿಯಾದ ವ್ಯವಸ್ಥೆ ಇಲ್ಲ. ಇವತ್ತು ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ನೀರು ನಿಂತಿದೆ, ಯಾವ ರೀತಿಯಾಗಿ ಇಲ್ಲಿ ಜನಗಳು ತಿರುಗಾಡ್ತಕ್ಕಂಥದಕ್ಕೆ ಒಂದು ಕಷ್ಟದ ಪರಿಸ್ಥಿತಿಯನ್ನು ಎದುರು ಮಾಡ್ತಾ ಇದ್ದಾರೆ ಅಂತೇಳಿ ಕೇಳೋಣ. ಇದೇ ಬೀದಿಯಾಗಿರ್ತಕ್ಕಂಥ ಗ್ರಾಮಸ್ಥರಿದ್ದಾರೆ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ವಿಜಯ.
ವಿಜಯ ಅಂತ.
ಹಾ,
ಹೇಳಮ್ಮ, ಯಾಕಮ್ಮ ಇವತ್ತು ಈ ಒಂದು ಪರಿಸ್ಥಿತಿ ಆಗಿದೆ ಗ್ರಾಮದಲ್ಲಿ?
ಸುಮಾರು ವರ್ಷ ಆಯ್ತು ಸರ್ ಹಿಂಗೆ ಇರೋದು. ಸುಮಾರು ವರ್ಷ ಆಯ್ತು ಹಿಂಗೆ ಇರೋದು.
ಹ್ಮ್
ಹಾ, ರಸ್ತೆ ಎಷ್ಟು ಹೇಳಿದ್ರು ಅವರು ಮಾಡಂಗಿಲ್ಲ. ರೋಡು ಚರಂಡಿ ನಾವ್ ಹೆಂಗ್ ಓಡಾಡೋದು ಈ ಕೆಸರಲ್ಲೆಲ್ಲ?
ಅದಕ್ಕೋಸ್ಕರ ಇವತ್ತು ಇಲ್ಲಿ ಭತ್ತ ಭತ್ತನ ನಾಟಿ ಮಾಡಿದೀರಾ?
ಹಾ, ಭತ್ತ ನಾಟಿ ಮಾಡಿ ತೋರ್ಸೋಣ ಅಂತ ಮಾಡಿದೀವಿ.
ಯಾವ್ದಕ್ಕೋಸ್ಕರ ಮಾಡಿದೀರಾ ಭತ್ತ?
ರೋಡಾಗ ಹೆಂಗ್ ಓಡಾಡೋದು ಸಹ ಮತ್ತೆ ನಾವು?
ಹ್ಮ್
ಕೆಸರು ಅಂದ್ರೆ ಕೆಸರು, ಮಕ್ಳು ಮರಿ ಎಲ್ಲ ಓಡಾಡೋದೇ ಕಷ್ಟ ಐತೆ. ಮನೆ ಒಳಗೆ ನೀರ್ ನುಗ್ತೈತೆ.
ಈಗ ಅಂದ್ರೆ ಈಗ ನೀವು ಶಾಸಕರಿಗೆ ಮನವಿ ಮಾಡಿಲ್ವಾ?
ಮಾಡಿದೀವಿ ಸಾ.
ಮಾತಾಡ್ತೀರ.
ಮಾ ಎಲ್ಲಾರ್ಗು ಹೇಳಿ ಹೇಳಿ ಸಾಕಾಗಿ ಈಗ ನಾವೇ ಈ ತರ ಮಾಡ್ತಾ ಇದೀವಿ.
ಮಾಡ್ತಾ ಇದ್ದೀರಾ?
ಹ್ಮ್, ಊರವ್ರಿಗೆ ಹೇಳಿ ಹೇಳಿ ಸಾಕಾಯ್ತು. ಎಲೆಕ್ಷನ್ ಬಂದ ಮಾತ್ರ ಬರ್ತಾರೆ, ಬಾಕಿ ಟೈಮ್ ತಿರುಗ್ ನೋಡಲ್ಲ ಎಷ್ಟ್ ಹೇಳಿದ್ರು.
ಹ್ಮ್ ತಿರುಗ್ ನೋಡಲ್ಲ.
ಹಾ,
ಮತ್ತೆ ಈಗ ದಿನನಿತ್ಯ ಅಂದ್ರೆ ಈಗ ಮಕ್ಳು ಸ್ಕೂಲಿಗೆ ಹೋಗ್ಬೇಕಾದ್ರೆ ಅವರೆಲ್ಲ ಏನ್ ಮಾಡ್ತಾರೆ?
ಏನ್ ಮಾಡಸ, ನಿಧಾನ ಕಳಿಸ್ ಬರ್ತೀವಿ ರೋಡ್ ತನಕ,
ಕೆಸರಾಗೆ ಹೋಗ್ತಾರೆ,
ಕೆಸರಲ್ಲೇ ಹೋಗ್ತಾರೆ
ಕೆಸರಾಗೆ ಹೋಗ್ತಾರೆ.
ಎದ್ದೇಳ್ತಾರೆ ಸಾ ಮಕ್ಳು. ಏನ್ ಮಾಡ್ತಾರೆ ಮತ್ತೆ?
ಕೆಸರಲ್ಲೇ ಹೋಗ್ತಾರೆ.
ವಯಸ್ಸಾದವರು ಅಲ್ಲಿ
ಎಷ್ಟು ವರ್ಷದಿಂದ ರೋಡ್ ಹಿಂಗೆ ಇದೆ?
ಅಯ್ಯೋ,
ಸೊ ಅಲ್ಲೇ ಸುಮಾರು ವರ್ಷ ಆಯ್ತು ಸ, ನಲ್ವತ್ತು ವರ್ಷ ಐವತ್ತು ವರ್ಷ ಆಯ್ತು ಇದೇ ತರ ಐತೆ ರೋಡು.
ಇವಾಗಿಂದಲ್ಲ
ನಲ್ವತ್ತು ವರ್ಷದಿಂದ ಇದೇ ಒಂದು ಪರಿಸ್ಥಿತಿ ಇದೆ.
ಹ್ಮ್ ಹಾ,
ರೆಡಿನೇ ಮಾಡಿಲ್ಲ ಇದ.
ಅಂದ್ರೆ ಇಲ್ಲಿ ಪಿ ಡಿ ಅಧಿಕಾರಿಗಳು ಯಾವ್ದೇ ತರದ ಏನ್ ಆಕ್ಷನ್ ತಗೊಂಡಿಲ್ವಾ?
ಇದಾರೆ.
ಹೇಳಿದ್ರೆ ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಯಾರು ಮಾಡಂಗಿಲ್ಲ, ತಲೆಗೂ ಹಾಕಣಂಗಿಲ್ಲ.
ತಲೆಗೂ ಹಾಕೊಳಂಗಿಲ್ಲ.
ಹ್ಮ್ ಹಾ, ಮಾಡ್ತೀವಿ, ಬಂದೇ ಬಿಟ್ಟಿದಾವೆ ರೋಡು ಚರಂಡಿ ಅಂತಾರೆ, ಇಲ್ಲ.
ಎಲೆಕ್ಷನ್ ಬಂದಾಗ ಮಾತ್ರ ಮಾಡ್ ಗೆದ್ರೆ ಒಬ್ರು ಮತ್ತೆ ತಿರುಗು ನೋಡಲ್ಲ ಅವ್ರು. ಅವ್ರು ಗೆದ್ದು ಅವ್ರು ಅಚ್ಚುಕಟ್ಟ ಮನೆಗಿರ್ತಾರೆ.
ಹಾ,
ನೋಡ್ರಿ ಇಲ್ಲಿ ಮಕ್ಳು ಮರಿ ಹೆಂಗ್ ಹೋಗ್ತಾರೆ ಏನು ಎಂತ ಅನ್ನೋದು ಯೋಚನೆ ಮಾಡ್ರಿ. ಆ ನಾವು ಪಿ ಡಿ ಅಲ್ಲೆಲ್ಲ ಹೋಗ್ ಬಂದು
ವಯಸ್ಸಾದವರೆಲ್ಲ ಇದಾರೆ, ಹೆಂಗ್ ಓಡಾಡೋದು? ನಾವೇನೋ ಹೆಂಗ ಹೋಗ್ತೀವಿ.
ಹ್ಮ್
ಹಾ, ವಯಸ್ಸಾದವರೆಲ್ಲ ಹೆಂಗ್ ಓಡಾಡೋದು ಈ ಕೆಸರಲ್ಲಿ? ಮಕ್ಳು ಮರಿ ಸಣ್ಣ ಸಣ್ಣವ್ ಹೆಂಗ್ ಓಡಾಡೋದು?
ವಯಸ್ಸಾದರೇನು ಮಕ್ಕಳಾದ್ರೇನು ಯಾರಾದ್ರೇನು ಹೋಗೋದೇ ಕಷ್ಟ ಆಗಿತ್ತು ಇಲ್ಲಿ.
ಹಾ, ಏನಾರ ಆದ್ರೆ ಅವ್ರು ಬಂದ್ ನೋಡ್ತಾರ ಅವಾಗ. ನಾವ್ ಕೂಲಿ ಮಾಡ್ಕೊಂಡ್ ತಿನ್ನೋರು ಇಲ್ಲಿ ಇರೋರೆಲ್ಲ.
ಹ್ಮ್
ಇಡೀ ಊರೆಲ್ಲ ರೋಡ್. ಹಾ, ಊರೊಳಗೆಲ್ಲ ಅವ್ರವ್ರ ಮನೆ ಪಡ್ಡಿ ಮಾಡ್ಕೊಂಡಾರೆ.
ಪಿ ಡಿ ಹೇಳಿದ್ರೆ ಬಂದು
ಹೇಳಮ್ಮ, ನಿಮ್ಮ ಹೆಸರು?
ಶಾರದಮ್ಮ.
ಶಾರದಮ್ಮ.
ಹ್ಮ್
ಈ ರೋಡ್ ಅವಸ್ಥೆ ಬಗ್ಗೆ ಏನ್ ಹೇಳ್ತೀರಾ?
ಏನ್ ಹೇಳದ್ರಿ, ಮಕ್ಕಳು ಮರಿ ಹೋಗೋದು ಕಷ್ಟ, ಹೆಂಗ್ ಓಡಾಡೋದು ಏನು, ಮನೆ ಒಳಕ್ಕೆ ನೀರು ಹೋಗ್ತವೆ, ಓಡಾಡೋದೇ ಕಷ್ಟ ಆಗೈತೆ. ವಯಸ್ಸಾದವ್ರು ಬಂದ್ರೆ ದಬಕನ್ ಬೀಳ್ತಾರೆ, ಎದ್ದೇಳ್ತಾರೆ. ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು, ಮತ್ತೆ ಅಡ್ಮಿಟ್ ಮಾಡೋದು, ಮತ್ತೆ ಎರಡು ದಿನ ಕರ್ಕೊಂಬರೋದು. ಪಿ ಡಿ ಹೋಗಿ ಹೇಳಿದ್ರೆ ತಲೆಗೆ ಹಾಕೊಳಲ್ಲ, ಬರ್ತಾರೆ ನೋಡ್ತಾರೆ ಹೋಗ್ತಾರೆ, ಮಾಡ್ತೀವಿ ಕಣಮ್ಮ ಅಂತಾರೆ. ಎಲೆಕ್ಷನ್ ಬಂದಾಗ ನಮ್ಗೆ ಹಾಕ್ರಿ ನಮ್ಗೆ ಹಾಕ್ರಿ ಅಂತಾರೆ, ಓಟ್ ಹಾಕ್ತಿವಿ. ಮತ್ತೆ ಅವ್ರ ಮನೆ ಬಾಗ್ಲಿಗೆ ಹೋದ್ರೆ ಒಬ್ರು ತಲೆಗೆ ಹಾಕೊಳೋದಿಲ್ಲ, ಏನು ಇಲ್ಲ. ಕಂದಾಯ ಕಟ್ಸ್ಕೊಂತಾರೆ, ಎಲ್ಲದೂ ಮಾಡ್ತಾರೆ, ಲೈಟ್ ಬಿಲ್ ಕಟ್ಸ್ಕೊಂತಾರೆ, ಎಲ್ಲದೂ ಮಾಡ್ತಾರೆ. ಏನ್ ಮಾಡೋದು ನಾವು ಇವಾಗ? ನಾವು ಹೇಳಿ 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 ಎಲ್ಲರಿಗೂ ಸಾಕಾಗ್ಬಿಟ್ಟಿತ್ತೆ. ಹಾ,
ಅಂದ್ರೆ ಕಂದಾಯ ಕಟ್ಟಿಸ್ಕೊಂಡಾಗ ಮಾತ್ರ ಪಿ ಡಿ ಅಧಿಕಾರಿಗಳು ಮನೆ ಬಾಗ್ಲಿಗೆ
ಹಾ, ಎಲ್ಲ ಬರ್ತಾರೆ ಸರ್,
ಎಲ್ಲದೂ ಬರ್ತಾರೆ,
ಬರ್ತಾರೆ.
ಎಲ್ಲಾರು ಬರ್ತಾರೆ, ಇನ್ಯಾವ್ದಕ್ಕೂ ಬರಲ್ಲ.
ಎಲ್ಲರೂ ಬರ್ತಾರೆ. ಬಾಕಿ ಟೈಮ್ ಯಾರು ಬರಲ್ಲ, ತಿರುಗಿ ನೋಡೋದು ಇಲ್ಲ. ಇದ ಬರ್ರಿ ನೋಡ್ ಬರ್ರಿ ಅಂದ್ರೆ ಬರ್ತಾರೆ, ಹೋಗ್ತಾರೆ ಹಂಗೆಯ ಬಂದು. ಅಲ್ಲಿಗೆ ಹೋಗಿ ನಾವು ಪಿ ಡಿ ಹೋಗಿ ಕರ್ಕೊಂಬಂದ್ರೆ ಎಲ್ಲ ನೋಡ್ತಾರೆ, ಮತ್ತೆ ಹಂಗೆ ಹೋಗ್ತಾರೆ.
ಹಾ, ಅವ್ರ ಮನೆ ಬಾಗ್ಲು ಮಾತ್ರ ಟಾರ್ ರೋಡ್ ಐತಿ ಬಾಗಿಲ್ ತನಕ.
ಏನ್ ಮಾಡೋದು ನಾವು? ನಾವು ಹೇಳಿ ಹೇಳಿ ಸಮಾಧಾನ ಸಾಕಾಗ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ವಿ ಅತ್ಲಾಗಿ. ಏನ್ ಮಾಡೋದು ನಾವು ರೋಡಿಗೆ ಹೇಳ್ರಿ?
ಈಗ ಮತ್ತೆ ಈಗ ಈ ಒಂದು ವ್ಯವಸ್ಥೆ ಆಗಿದೆ ಅಂತ ಹೇಳಿ ಪಿ ಡಿ ಅಧಿಕಾರಿಗಳ ಹತ್ರ ಹೋಗಿಲ್ಲ ನೀವು?
ನಾವು ಹೋಗಿದ್ದು ಮೊನ್ನೆಯಿಂದ ಹೋಗಿ ಕರ್ಕೊಂಬಂದಿವಿ, ಮೊನ್ನೆಯಿಂದ ಬಂದಿವಿ ಮಂಡಲಿಗೆ ಹೋಗಿ.
ಎಷ್ಟ್ ಸತಿ ಸಹ ಹೋಗೋದು ನಾವು ಮಂಡಲ್ ತಕ್ಕೆ?
ಜನಕ್ಕೂ ಹೇಳಿದ್ರು ಜನನು ತಲೆಗೆ ಹಾಕಡಲ್ಲ. ಏನ್ ಮಾಡಸ ನಾವು ತಾನೇ ಹೇಳ್ರಿ ನೀವೇಯ, ಏನ್ ಮಾಡೋದು ನಾವು?
ಊರಲ್ಲೆಲ್ಲ ಓಡಾಡ್ತಾರೆ ಬೀದಿಲಿ. ಅವರೆಲ್ಲ ಬಂದ್ ಬಂದಾಗೆಲ್ಲ ರೋಡಿಗೆ ಹೇಳಕ್ಕಾಲೆ, ಮಂಡಲಿಗೆ ಹೋಗಿ ಹೇಳಕ್ಕಾಲೆ ಅಂತಾರೆ ಊರವ್ರು.
ಸುಮ್ನಾಗ್ಬಿಟ್ಟಿದೀವಿ ಅಂತಾರೆ. ಅಲ್ಲಿಗೆ ಹೋದ್ರೆ ಅಲ್ಲಿ ತಲೆಗೆ ಹಾಕಣಲ್ಲ, ಅವ್ರು ಬರ್ತಾರೆ ನೋಡ್ತಾರೆ ಹೋಗ್ತಾರೆ ಸುಮ್ನ.
ಹಾ
ನೋಡ್ರಿ ಅಲ್ಲಿ ನೀರೆಲ್ಲ ಎಲ್ಲೆಲ್ಲಿ ಬಂದವೆ, ಬಾಕ್ಲು ಒಳಗೆ ಆ ಒಳಗೆಲ್ಲ ನೀರ್ ಬಂದವೆ.
ಹಾ, ಎಲ್ಲಾರು ಮಂಡಲ್ ತಕ ಎಷ್ಟ್ ಎಲ್ಲ ಹೋದ್ರು ಅದೇ ಮಾಡೋದ್ ಅವ್ರ ತಕ. ಹಾ, ಎಷ್ಟ್ ಸತಿ ಹೋಗ್ ಬಂದೀವಿ ಮಂಡಲ್ ತಕ ನಾವು.
ಯಾರಿದ್ದಾರೆ ಇಲ್ಲಿ? ಈ ಒಟ್ಟಲ್ಲಿ ಯಾರು ಇಲ್ಲ.
ಇವಾಗ ನೀವು ಇಲ್ಲಿ ನಿಂತಿದ್ದೀರಲ್ಲ, ನಿಮ್ಮ ಪಾದ ಸಂಪೂರ್ಣವಾಗಿ ಮುಳುಗಡೆ ಆಗೈತೆ.
ಹಾ, ಮುಳುಗಡೆ
ಅಂದ್ರೆ ಎಲ್ಲಿ ನಿಮ್ಮ ಒಂದು ಮನೆ ಮುಂದೆ ಇರ್ತಕ್ಕಂಥ ರೋಡಲ್ಲಿ ಇಷ್ಟು ತರಕ್ಕೆ ಒಂದು ಗುಂಡಿ ಬಿದ್ದಿದೆ, ಇಷ್ಟು ನೀರ್ ನಿಂತಿದೆ. ಇದಕ್ಕೆ ಏನಾದ್ರೂ ಹೊಣೆಗಾರಿಕೆನ ಯಾ
ಯಾರು ತಗೊಂತಾರೆ ಅಂತಂದ್ರೆ ಯಾರು ತಗೊಂಡು ಮುಂದೆ ನಿಂತು ಮಾಡ್ಬೇಕು.
ಯಾರು ತಂತಿಲ್ಲ ಸ- ಯಾರು ತಲೆನೇ ಕೆಡಿಸ್ಕೊಂತ ಇಲ್ಲ. ಹಾ.
ಯಾರಾದ್ರೂ ನಿಂತ್ಕೊಂಡು ಮುಂದೆ ಇದ್ದರು ಮಾಡಿಸ್ಬೇಕು ಇವ್ ರೋಡಲ್ಲ. ಇವಾಗ ಯಾರು ತಗೊಂತಾರೆ ಅಂತಂದ್ರೆ ತಗೋಬೇಕು, ಸಪೋರ್ಟ್ ಮಾಡ್ಬೇಕಪ್ಪ ಇದಕ್ಕೆ. ಏನ್ ಮಾಡೋದು ಹೇಳ್ರಿ? ನಾವು ಯಾರಾದ್ರೂ ನಿಂತ್ಕೊಂಡು ಮುಂದೆ ರೋಡೆಲ್ಲ ಮಾಡಿಸ್ಬೇಕು.
ಅಲ್ಲಿ ಮೇಲ್ಗಡೆ ಇರೋರೆಲ್ಲ ಮನ್ಸರು, ಇಲ್ಲಿ ಇರೋರೆಲ್ಲ ಮನ್ಸರಲ್ಲ.
ಅವರೆಲ್ಲ ಸಾಹುಕಾರರು ಅಂತ ಸಾವ್ ಸಾವ್ಕಾರ ಮನೆ ಹತ್ರ ಮಾಡ್ಕೊಂಡ್ರು, ಬಡವ್ರ ಮನೆ ಅಂತ ಒಬ್ರು ತಿರುಗಿ ನೋಡೋದಿಲ್ಲ.
ಹಾ, ಬಡವ್ರ ಮನೆ ಹತ್ರ ಎಲ್ಲ ತಿರುಗ್ ನೋಡಲ್ಲ.
ಅದೇ ಅವ್ರ ಮನೆ ಹತ್ರ ಎಮ್ ಎಲ್ ಎ ಮನೆ ಅಧ್ಯಕ್ಷರು ಅವ್ರ ಮನೆ ಆಗಿದ್ರೆ ಬಿಡಲ್ಲ, ಯಾವಾಗ್ಲೂ ಅಚ್ಚುಕಟ್ಟು ಮಾಡ್ಕೊಂಡಾರೆ.
ಹಾ, ಅವರೆಲ್ಲ ಮನೆ ಬಟ್ಟಿ ಮಾಡ್ಕೊಂಡಾರೆ, ರೋಡು ಚರಂಡಿ ಎಲ್ಲ ಅಚ್ಚುಕಟ್ಟಾಗಿ.
ಮತ್ತೆ ಹಾ ಎಲ್ಲ ತಗೋ ಅಚ್ಚುಕಟ್ಟಾಗಿ ಮಾಡ್ಕೊಂಡಿದ್ದಾರೆ.
ಅವ್ರು ಆ ಚೆನ್ನಾಗಿರೋ ರೋಡ್ ಎಲ್ಲ ಕಿತ್ ಕಿತ್ ಮಾಡ್ತಾ ಇದಾರೆ ಊರೊಳಗೆ. ಈ ರೋಡ್ ಕಾಣ್ತಿಲ್ಲ ಅವ್ರಿಗೆ ಕಣ್ಣಿಗೆ.
ಏನ್ ಮಾಡೋದ್ರಿ ನಾವು ಹೇಳ್ರಿ ನೀವೇ? ಹಾ, ಅದೇ ಅವ್ರವ್ರ ಅಧ್ಯಕ್ಷರು ಅವ್ರಾದ್ರೆ ಅಚ್ಚುಕಟ್ಟಾಗಿ.
ಇಲ್ಲೆಲ್ಲ ಜನಗಳೇ ಇಲ್ಲ.
ಹಳೆ ಪಿ ಡಿ ಒ ಹೊಸ ಪಿ ಡಿ ಒಗೆ ಮೂವತ್ತು ಲೆಟರ್ ಕೊಟ್ಟಿದ್ದೀವಿ. ಆ ಲೆಟರ್ಗೆ ಹದಿನೈದು ದಿವಸದೊಳಗೆ ನನಗೆ ರೆಸ್ಪಾನ್ಸ್ ಬೇಕು ಅಂದ್ರೆ ರೆಸ್ಪಾನ್ಸ್ ಮಾಡಿಲ್ಲ. ಈ ರೋಡಿನ ಕೇಳಕ್ ಹೋದ್ರೆ ಈ ಐದು ವರ್ಷ ಗೆದ್ದಿರೋದ್ರಲ್ಲಿ ಒಂದು ದಿವಸ ಸಿಕ್ಕಿಲ್ಲ ಅವರಿಗೆ. ಇವಾಗ ಒಂದು ತೋರಿಸ್ತಾ ಇದ್ರೆ ಮೂವ್ ಆಗಿದೆ ನಮ್ದು, ಏನೋ ಎನ್ ಆರ್ ಎಜ್ ಮೂವ್ ಮಾಡಿದ್ದಾರೆ, ನಮಗೆ ಮಾಡಕ್ಕೆ ಇವಾಗ ಮಳೆ ಅಂತ ಕೇಳ್ತಾ ಇದ್ದಾರೆ. ಇವತ್ತು ಹೋಗಿಕ್ಕೆ ಮೆಂಬರ್ ಕೇಳಿದ್ರೆ ಪಿ ಡಿ ಒ ಮೇಲೆ ಹೇಳ್ತಾರೆ, ಪಿ ಡಿ ಒ ಕೇಳಿದ್ರೆ ಮೆಂಬರ್ ಮೇಲೆ ಹೇಳ್ತಾರೆ. ಪಿ ಡಿ ಒ ಮಾಡೋ ಅಧಿಕಾರ ಇರೋದು ಅವರಿಗೆ. ಶಾಸಕರು ಹಾಕಿದ್ರೆ ಏನ್ ಗೊತ್ತಾ ಸರ್,
ಅಲ್ಲ, ಈಗ ಈಗ ನಿಮ್ಮ ಒಂದು ಕೊ- ದೂರನ್ನ ಮತ್ತೆ ಯಾರಿಗೆ ಕೊಡ್ಬೇಕಂತೆ ನೀವು?
ಅವ್ರು ಕೇಳೋದು ಏನಂತ ಗೊತ್ತಾ, ನಿಮ್ ಶಾಸಕರು ಮಾಡ್ತಲ್ಲ ಅಂತ ಹೇಳ್ತಾರೆ, ನಾನ್ ಸೈನ್ ಮಾಡಕ್ ಹೇಳಿದೀನಿ ಅಂತ. ಒಂದು ಎಮ್ ಎಲ್ ಎ ಅಧಿಕಾರಿಗಳೇ ಆಗ್ಲಿ, ಯಾರೇ ಒಂದು ಮೇಲಧಿಕಾರಿ ಹಾಕಿದ್ರೆ ಇಲ್ಲಿ ನೋಡ್ಬೇಕಾರೋದು ಪಿ ಡಿ ಒ. ಅದನ್ನ ಇಲ್ಲಿ ಹಾಕ್ಬೇಕು, ಗಲೀಜಿರೋ ಜಾಗದಾಗೆ ಯಾರಿಗೆ ತೊಂದರೆ ಐತೆ ಅಲ್ಲಿಗೆ. ಚೆನ್ನಾಗಿರೋದು ಯಾರು ಹೇಳಿ, ಎಮ್ ಎಲ್ ಎ ಕಡೆಗೆ ಯಾರ ಕಡೆಗೆ ಮೆಂಬರ್ ಕಡೆಗೆ ಕೊಡಿದ್ರು ಆ ಬೀದಿಗೆ ಮಾತ್ರ ಚರಂಡಿ ಮಾಡ್ತಾ ಇದಾರೆ, ರಸ್ತೆ ಮಾಡ್ತಾ ಇದಾರೆ. ಇವಕ್ಕೆಲ್ಲ ಇಲ್ಲ. ನಾವು ದುಡ್ಕೊಂಡ್ ತಿನ್ನೋದು ಕಷ್ಟ.
ಇಲ್ಲ.
ಎಲ್ಲ ಈ ನಾಲ್ಕು ಬೀದಿಯಲ್ಲಿ ಎಸ್ಟೇಟಿಗೆ ಹೋಗಿ ದುಡ್ಕೊಂಡ್ ತಿನ್ಬೇಕು ಆಸ್ತಿ ಇಲ್ದಾರು. ಅವ್ರು ನಾವು ಎಸ್ಟೇಟಿಗೆ ಓಡಾಡಿಲ್ಲ, ಮೆಂಬರ್ ಪರ ಓಡಾಡಿಲ್ಲ ಅಂತೇಳಿ ನಮ್ಮ ಬೀದಿ ಮಾಡೋದ್ ಬಿಟ್ರೆ ಯಾರು ಮಾಡೋರು? ಒಂದ್ ಇವಾಗ ಇವಾಗ ಕಂದಾಯ ಕಟ್ಟಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಅವರು? ಸೀದಾ ಹೋಗ್ಬಿಟ್ಟು ಏನಾರ ನಮಗೆ ಸ್ಕೂಲ್ ಹುಡುಗರಿಗೆ ಏನಾರ ಬರಿಬೇಕು ಅಂದ್ರೆ ಕಂದಾಯ ಕಟ್ರಿ ಬರ್ಸ್ಕೊಂಡು ಹೋಗ್ರಿ, ಇಲ್ಲಾಂದ್ರೆ ಲೆಟರ್ ಸೈನ್ ಮಾಡಲ್ಲ ನಾವು, ಮುಗೀತು, ಅಷ್ಟಕ್ಕೆ ಕ್ಲೋಸು.
ಏನು ಹಂಗಂತ ಹೇಳ್ತಾರೆ.
ಅಂದ್ರೆ ಇಲ್ಲಿನ ಅಧಿಕಾರಿಗಳು ಕಂದಾಯಕ್ಕೋಸ್ಕರ ಮನೆ ಬಾಗ್ಲಿಗೆ ಬರ್ತಾರೆ, ಅದೇ ನಿಮ್ಮ ಕಷ್ಟಗಳಿಗೆ ಮಾತ್ರ ಯಾರು ಯಾವುದೇ ತರದ ಸ್ಪಂದನೆ ಮಾಡ್ತಾ ಇಲ್ಲ.
ಮನೆ ಬಾಗ್ಲಿಗೆ ಒಬ್ರು ಬಂದಿಲ್ಲ, ಮಾಡ್ತಲ್ಲ. ಮೂವತ್ತು ವರ್ಷದಿಂದ ನಾನು ಬಂದು ಹುಟ್ಟು ಬೆಳೆದಿರೋ ಈ ಬೀದಿಯಲ್ಲಿ ಇದೇ ತರ ಇದೆ. ಮೂವತ್ತು ವರ್ಷ ಆಯ್ತು, ಲೆಟರ್ ಎಷ್ಟು ಕೊಟ್ಟರು ರೆಸ್ಪಾನ್ಸ್ ಮಾಡ್ತಲ್ಲ.
ಹಾ, ಮೂವತ್ತೇನು ಜಾಸ್ತಿನೇ ಆತು ಅಲೆ.
ಈಗ ಕೊನೆಯದಾಗಿ ಈಗ ಲೆಟರ್ ಕೊಟ್ಟಿದ್ದಕ್ಕೆ ಏನಂತ ಹೇಳಿದ್ದಾರೆ ಪಿ ಡಿ ಅಧಿಕಾರಿಗಳು?
ಇವತ್ತು ಮೊನ್ನೆ ಹೊಸ ಇವತ್ತು ಹೋಗಿದ್ದು, ಅದು ಎನ್ ಆರ್ ಎಜ್ ಆ ಬೀದಿ ಎರಡು ಶಾಂಕ್ಷನ್ ಆಗಿದಾವೆ ಫುಲ್ ಅಂತಾರೆ. ಈ ಬೀದಿ ಮಾತ್ರ ಫುಲ್ ಮಾಡೋಕ್ಕಲ್ಲ, ಮೂವತ್ತು ಲಕ್ಷ ಅಮೌಂಟ್ ಹಾಕಿದ್ದಾರೆ, ಎಲ್ಲಿವರೆಗೆ ಆಗುತ್ತೋ ಅಲ್ಲಿವರೆಗೆ ಮಾಡ್ತೀವಿ ಅಂತಾರೆ. ಮೂವತ್ತು ಲಕ್ಷದ ಚರಂಡಿ ಆಗಲ್ವಾ ಎರಡುವಾ? ನಾವು ಕೇಳ್ತಾ ಇರೋದು ಅಷ್ಟು. ಮೂವತ್ತು ಲಕ್ಷ ಮೆಂಬ ಅಲ್ಲಿಂದ ಹಾಕಿರಬೇಕಾರೆ ಗ್ರಾಮ ಪಂಚಾಯತಿ ದುಡ್ಡು ಏನ್ ಮಾಡ್ತಾ ಇದಾರೆ? ಗ್ರಾಮ ಪಂಚಾಯತ್ ಒಂದ್ ಹತ್ತು ಲಕ್ಷಕ್ಕೆ ಮಾಡ್ಲಿ, ಗ್ರಾಮ ಪಂಚಾಯತ್ ಹತ್ತು ಲಕ್ಷ ಹಾಕಿ ಮಾಡ್ಲಿ. ಕಂದಾಯ ಎತ್ತಿದ್ದಷ್ಟು ದುಡ್ಡು ಬರೀ ಬಲ್ಪಿಗೆ ವಾಟರ್ ಮ್ಯಾನಿಗೆ ಸಂಬಳ ಅಂದ್ರೆ ಅವ್ರಿಗೆ ಕೊಡಕ್ಕೋಸ್ಕರ ನಮ್ ಕಂದಾಯ ಯಾಕೆ ಎತ್ಬೇಕು?
ಅದೇ
ಹ್ಮ್ ಹ್ಮ್ ಹ್ಮ್
ನಾ ಕೇಳ್ತದ ಅಷ್ಟು. ನಾವ್ ಮಾಡೋ ದುಡ್ಡು ನಾವ್ ಮಾಡೋದು.
ಅಲ್ಲ, ಇಲ್ಲಿ ಆಗಿರ್ತಕ್ಕಂಥ ವ್ಯವಸ್ಥೆ ಬಗ್ಗೆ ಶಾಸಕರಿಗೆ ಏನು ತಿಳಿಸಿಲ್ವಾ ನೀವು?
ಅವ್ರಿಗೆ ತಿಳಿಸಿದ್ದು ಒಂದ್ಸಲ ಮೀಟಿಂಗ್ ಆಗಿ ಬಂದು ನಾವ್ ಹಾಕ್ತೀವಿ ಅಂದ್ರೆ ಅವತ್ತಿಂದ ಇವತ್ತಿಗೆ ಗ್ರಾಮ ಪಂಚಾಯತಿಗೂ ಬಂದಿದ್ದು ನೋಡಿಲ್ಲ, ಏನೂ ನೋಡಿಲ್ಲ ಶಾಸಕರು.
ಬಂದಿಲ್ಲ. ಈಗ ಶಾಸಕರಿಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ?
ಶಾ ಮೆಂಬರ್ ಅವರಿಗೂ ಬೇಜವಾಬ್ದಾರಿ. ಪಕ್ಷ ಯಾರು ಹೇಳಿದಾರೋ ಅವ್ರ ಬೀದಿಗೆಲ್ಲ ಹಾಕ್ಕೊಡ್ತಾ ಇದಾರೆ, ಅವ್ರ ಹೊಲದ ರಸ್ತೆ ಮಾಡಿಸ್ತಾ ಇದಾರೆ, ಅವ್ರಿಗೆ ಬೇಕಾದ್ದು ಖಾತೆ ರೆಡಿ ಮಾಡ್ಕೊತಾ ಇದಾರೆ. ನಮ್ಮವೆಲ್ಲ ಯಾರು ಮಾಡ್ಕೊಡೋದು?
ಅವರಿಗೆ.
ನಾವೊಬ್ರು ಅಂತ ಹೇಳ್ತಲ್ಲ, ಎಲ್ಲರಿಂದನೂ ತಪ್ಪಾಗಿದೆ ಇಲ್ಲಿ. ನಾನು ಇವರು ಅವರು ಅಂತ ಹೇಳ್ತಲ್ಲ, ಎಲ್ಲರೂ ತಪ್ಪು ಮಾಡೋದ್ರಿಂದ ನಾ ಸಾಯೋದೇನಿದೆ?
ಮಾಡಂಗಿಲ್ಲ ಊರೊಳಗೆ.
ಈ ಮೂವತ್ತು ವರ್ಷ ಬೇಕಿದೆ ಒಂದು ರೋಡ್ ಮಾಡಲ್ಲಿ. ಇಡೀ ಗ್ರಾಮ ಎಲ್ಲ ಆಗಿದೆ. ನಮ್ಮ ಉಡೇ ಗ್ರಾಮ ಪಂಚಾಯತ್ ಹಿಂದುಳಿದಿದ್ಯಾ? ಕಂದಾಯದಾಗೆಲ್ಲ ಬೇಕು, ನಮ್ಮಿಂದ ಬಂದಿದ್ದ ನೀರಿಂದು ಎಲ್ಲದೂ ಬೇಕು, ಎಲ್ಲದೂ ಬೇಕು.
ಹಾ, ಎಲ್ಲಿದು
ನಮಗೆ ರೋಡು ಚರಂಡಿ ಯಾಕೆ ಮಾಡ್ತಲ್ಲ?
ಐವತ್ ಸತಿ
ನಾವು ಬೇರೆ ಏನೋ ಕೇಳ್ತಲ್ಲ ಅಲ್ಲ, ರೋಡು ಚರಂಡಿ ಎರಡೇ. ನಮಗೆ ಬಿಲ್ಡಿಂಗ್ ಕಟ್ಕೊಡ್ರಿ, ಅದ್ ಕಟ್ಕೊಡ್ರಿ ಅಂತ ಕೇಳ್ತಲ್ಲ. ಇಲ್ಲಿಂದ ಇತ್ಲ ಕಾಣತ್ತಲ್ಲ ಅಷ್ಟು ಗುಡಿಸ್ಲು ಮನೆ ಇರೋದು, ಬಿಲ್ಡಿಂಗ್ ಕಟ್ಕೊಡ್ರಿ ಅಂತದೀವಿ ನಾವು, ಕೇಳ್ತಲ್ಲ.
ಹ್ಮ್ ಹ್ಮ್
ನಮಗೆ ರೋಡು ಚರಂಡಿ ಎರಡೇ ಮಾಡ್ಕೊಡ್ರಿ ಅಂತಾರ, ಅದು
ಅಂದ್ರೆ ನಿಮಗೆ ಸಿಗ್ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯವನ್ನ ನೀವು ಕೇಳ್ತಾ ಇದ್ದೀರಾ. ಮೂಲಭೂತ ಸೌಕರ್ಯ ಇವತ್ತಿಗೂ ಕೂಡ ನಿಮಗೆ ಸಿಗ್ತಾ ಇಲ್ಲ.
ಕೊಡ್ತಲ್ಲ. ನಾವು ಬೆಳಗ್ಗೆ ಹೊತ್ತು ಹುಡುಗರು ಸ್ಕೂಲಿಗೆ ಕಳಿಸ್ಬೇಕು ಅಂದ್ರೆ ಟ್ಯಾಕ್ರೆ ತರ್ಬೇಕು, ಇಲ್ಲ ಆಟೋ ಇದ್ರಾಗ ಬೈಕಾಗ ಕರ್ಕೊಂಡಾಗ ರೋಡಿ ಬಿಟ್ಟು ಬರ್ಬೇಕು, ಟ್ಯಾಕ್ರೆ ಕರ್ಕೊಂಡು ಹೋಗ್ಬೇಕು ನಾವು ಅಂದ್ರೆ ಸ್ಕೂಲ್ ಹುಡುಗರ್ನ ಯಾವ ರೀತಿ?
ಬಿಡ್ಬೇಕು ಅವೇ.
ಹ್ಮ್ ಹ್ಮ್ ಹ್ಮ್
ಆ ಸ್ಕೂಲ್ ಸುತ್ತನೇ ಆಗ್ಲಿ ಕ್ಲೀನ್ ಮಾಡಿ ಅಂತ ಮೊನ್ನೆ ಅರ್ಜಿ ಹೇಳಿದೀವಿ ಮೀಟಿಂಗ್ ಅಲ್ಲಿ. ಸ್ಕೂಲ್ ಹತ್ರ ಸೊಳ್ಳೆ ಕಡಿದ್ರು ಕ್ಲೀನ್ ಮಾಡಂಗಿಲ್ಲ,
ಅಂದ್ರೆ ಎಲ್ಲದಕ್ಕೆ ಅಂದ್ರೆ ಸಾರ್ವಜನಿಕರು ಸಿಗ್ತಕ್ಕಂತ, ಅಂದ್ರೆ ಹಳ್ಳಿ ಜನಕ್ಕೆ ಸಿಗ್ತಕ್ಕಂತ ಎಲ್ಲಾ ಮೂಲಭೂತ ಸೌಕರ್ಯವೂ ಕೂಡ ಇಲ್ಲಿನ ಪಿ ಡಿ ಅಧಿಕಾರಿಗಳು ಕೊಕ್ಕೆ ಆಗ್ತಾ ಇದ್ದಾರೆ.
ಸಿಗ್ತಾ ಇಲ್ಲ, ಕೊಕ್ಕೆ ಆಗ್ತಾ ಇದಾರೆ. ಏನೂ ಮಾಡ್ತಲ್ಲ. ಪಿ ಡಿ ಅಧಿಕಾರಿ ಆಗ್ಲಿ, ಮೆಂಬರ್ ಆಗ್ಲಿ, ಅವರು ಇವರು ಅಂತ ಪಿ ಡಿ ಅಂತ ಬಳ್ಳಿಟ್ಟು ಹೇಳೋದಲ್ಲ. ಈ ಐದು ವರ್ಷದಲ್ಲಿ ಮೆಂಬರ್ ಅಷ್ಟು ಆಗ್ಲಿ ಯಾರು ಏನಾರ ಕೆಲಸ ಮಾಡಿದಾರ? ಆರು ಜನ ಮೆಂಬರ್ ಇದಾರ ನಮ್ಮ ಉಡೋ ಗ್ರಾಮ ಪಂಚಾಯತಿಯಲ್ಲಿ, ಬೇರೆ ಹಳ್ಳಿದ್ ಬಿಟ್ಟು ಮೇಲ್ ಮೂರ್ ಜನ ಮೆಂಬರು ಮಾಡಿದಾರಂತೆ. ಅವರು ನಮಗೆ ಮಾತ್ರ ಎಕ್ಸ್ಟ್ರಾ ಕೊಟ್ಟಾರಂತೆ. ಉಡೋ ಗ್ರಾಮ ಪಂಚಾಯತಿ ಹಾಕೋದು ಗ್ರಾಮ ಪಂಚಾಯತಿ ಅಂತ ಅಧಿಕಾರಿ ಅಂತ ಹಾಕೋದು, ಗ್ರಾಮ ಪಂಚಾಯತಿಗೆ ಎಲ್ಲಿ ಕಳಪೆ ಅಲ್ಲಿ ಕೆಲಸ ಮಾಡಿ ಅಂತ ನಮಗೆ ಮೂವರಿಗೆ ಹಾಕೊಟ್ಟಿದಾರಂತೆ. ಗ್ರಾಮ ಪಂಚಾಯತಿ ಡಿವೈಡ್ ಮಾಡಿರ್ತಾರ, ಮೇಲೊಂದ್ ಭಾಗ ಕೆಳಗೊಂದ್ ಭಾಗ ಅಂತ. ಏನು ಎಲೆಕ್ಷನಿಗೆ ಮಾತ್ರ ಡಿವೈಡ್ ಮಾಡೋದು, ಕೆಲ್ಸಕ್ಕೇನು ಮೇಲಧಿಕಾರಿಗಳು ಎಲ್ಲಿ ಕಳಪೆ ಇದೆ ಅಲ್ಲಿ ಹಾಕಿ ಅಂತ ಹಾಕೊಡೋದು. ಇವರು ಮೇಲ್ ಮಾತ್ರ ಹಾಕ್ತಾ ಇದ್ರೆ ಚರಂಡಿ ಇರೋದ್ ಕಿತ್ತಿ ಚರಂಡಿ ಮಾಡಿದಾರೆ ನಾಲ್ಕು ತಕ ಇವಾಗ ಈ ವರ್ಷ.
ರೋಡ್ ರೋಡ್ ಎಲ್ಲ ಮಾಡ್ತಾರೆ
ಈಗ ಅಧಿಕಾರಿಗಳಿಗೂ ಮತ್ತೆ ಶಾಸಕರಿಗೂ ಏನ್ ಹೇಳುತ್ತೀರಾ?
ನಾವೇನ್ ಹೇಳ್ತಿರೋದು, ಇದ್ರ ಮುಂದೆ ಮುಂದುವರಿತು ಅಂದ್ರೆ ನಾವು ಮೇನ್ ರೋಡೇ ಬಂದ್ ಮಾಡ್ತೀವಿ.
ಅಷ್ಟೇ.
ನಾಲ್ಕು ಜನ ಸೇರಿ ನಾಲ್ಕು ಬಿದ್ದರೆ ರೋಡ್ ಮೇನ್ ರೋಡ್ ಬಂದ್ ಮಾಡ್ತೀವಿ. ಆಕ್ಷನ್ ಪ್ಲಾನ್ ಕೈಗೆ ತಾಂಡ್ಲಿದ್ರು ಅವರು, ಅದೇ ನಾವ್ ಹೇಳೋದು. ಇನ್ನೇನ್ ಕಾಯಕಲ್ಲ, ಮೇನ್ ರೋಡ್ ಬಂದ್ ಮಾಡ್ತೀವಿ. ಅದು ಯಾವ ಮೇಲಧಿಕಾರಿ ಬಂದ್ ಏನ್ ಮಾಡ್ತಾರೆ ನಾವು ನೋಡ್ತೀವಿ.
ನಾವು ನೋಡ್ತೀವಿ ಅಷ್ಟೇ, ರೋಡ್ ಮಾಡ್ಲಿಲ್ಲ ಅಂದ್ರೆ,
ಓಕೆ, ಧನ್ಯವಾದಗಳು.
ಹ್ಮ್.
ರೋಡು ಚರಂಡಿ ಮಾಡ್ಲಿಲ್ಲ ಅಂದ್ರೆ.